ಹಲೋ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್. ಎಲ್ಲರಿ ಎಲ್ಲರಿಗೂ ಶುಭೋದಯಗಳು. ಇವತ್ತಿನ recipe green chicken gravy. ಇದಕ್ಕೆ ನಾವು phaal ಅಂತಲೂ ಕರಿತೀವಿ. ಹೇಗೆ ಮಾಡೋದು ನೋಡೋಣ ಬನ್ನಿ. ಫಸ್ಟಿಗೆ ನಾನು ಅರ್ಧ ಕೆ ಜಿ ಚಿಕನ್ ಚಿಕನ್ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ನೋಡಿ ಕ್ಲೀನಾಗಿ ಕಾಳು ಮೆಣಸು, ಸ್ವಲ್ಪ ಚಕ್ಕೆ, ಧನಿಯಾ ಪೌಡರು, ಅರಿಶಿನ ಪೌಡರು, ಸಾಲ್ಟು, ಕ್ಯಾಪ್ಸಿಕಮ್ ನೋಡಿ ಈ ಥರ ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಕಟ್ ಮಾಡ್ಕೊಂಡಿರೋದು ಒಂದು ಬೌಲು ನೋಡಿ. ಸಾಂಬಾರು ಸೊಪ್ಪು ಒಂದು ಇಡೀ ತಗೊಂಡಿದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಟೊಮಾಟೊ ಒಂದೆರಡು ತಗೊಂಡಿದ್ದೀನಿ, ಟೊಮಾಟೊ ಮೆಣಸಿನ್ಕಾಯಿ ಎಂಟು ತಗೊಂಡಿದ್ದೀನಿ. ಮತ್ತೆ ಒಂದು ಸಲ ನೋಡ್ಕೊಳ್ಳಿ, ಒಂದು ಜಾರಿಗೆ ಒಂದು ಟೊಮಾಟೊ ಹಾಕ್ಕೊಳ್ಳೋದ ಕಟ್ ಮಾಡ್ಕೊಂಡಿರೋ. ನೆಕ್ಸ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳೋದ, ಎಂಟು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನೆಕ್ಸ್ಟ್ ಈರುಳ್ಳಿ ಒಂದು ಬೌಲ್ ಕಟ್ ಮಾಡ್ಕೊಂಡಿರೋ ದಪ್ಪ ದಪ್ಪದಾಗಿರೋ ಈರುಳ್ಳಿ ಎರಡು ತಗೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಳ್ಳಿ, ಶುಂಠಿ ಸ್ವಲ್ಪನೇ ಹಾಕ್ಕೊಂಡಿರೋದು, ಒಂದು ಮೂರು ಪೀಸಷ್ಟು ನಾಲ್ಕು ಪೀಸ್ ಪೀಸಷ್ಟು ಹಾಕ್ಕೊಂಡಿದ್ದೀನಿ. ಸಾಂಬಾರು ಸೊಪ್ಪನ್ನು ಜಾಸ್ತಿನೇ ಹಾಕ್ಕೊಳ್ಳಿ, ಒಂದು ಇಡೀ ಫುಲ್ ತಗೊಂಡಿದ್ದೀನಿ. ತುಂಬ ಸಿಂಪಲ್ ಫ್ರೆಂಡ್ ಫ್ರೆಂಡ್ಸ್ ಇದು recipe. ಮತ್ತು ಕಾಳು ಮೆಣಸು ಮತ್ತು ಸ್ವಲ್ಪನೇ ಅದಕ್ಕೆ ಚಕ್ಕೆ ಹಾಕ್ಕೊಂಡಿರೋದು ನೋಡಿ, ಸ್ವಲ್ಪ ಕಾಣಿಸ್ತಿದೆಯಲ್ವ, ಸ್ವಲ್ಪನೇ. ಜಾರ್ ಲಿಡ್ನ ಕ್ಲೋಸ್ ಮಾಡ್ಕೊಂಡು ಈ ಥರ ಗ್ರೈಂಡ್ ಮಾಡ್ಕೊಳ್ಳಿ. ಜಾಸ್ತಿ ನೈಸ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಮೀಡಿಯಮ್ ಆಗಿರಲಿ. ಒಂದು ಗ್ಯಾಸ್ ಮೇಲೆ ನಾನು ಕುಕ್ಕರ್ ಇಟ್ಕೊಂಡು ಆಯಿಲ್ ಹಾಕ್ಕೊಂಡು ಬಿಸಿ ಮಾಡ್ಕೊಂಡಿದ್ದೀನಿ ಆಯಿಲ್ನ. ಅದಕ್ಕೆ ನಿನ್ನ ಮಸಾಲೆ ಹಾಕ್ಕೊತಿದ್ದೀನಿ ನೋಡಿ. ಆಯಿಲ್ ಚೆನ್ನಾಗಿ ಬಿಸಿ ಆಗಿತ್ತು ನೋಡಿ, ಈ ಥರ ಆಗುತ್ತೆ. ಚೆನ್ನಾಗಿದ್ರು ಹಸಿ ಸ್ಮೆಲ್ ಹೋಗುವವರೆಗೂ, ಆಯಿಲ್ ಮೇಲ್ಗಡೆ ಬರುವವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈ ಥರನೇ ಆಯಿಲಲ್ಲಿ. ಅದಕ್ಕೆ ನೆಕ್ಸ್ಟು ಧನಿಯಾ ಪೌಡರ್, ಅರಿಶಿನ ಪೌಡರ್ ಮತ್ತು ಸಾಲ್ಟ್ ರುಚಿಗೆ ತಕ್ಕಷ್ಟು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅಷ್ಟು ಹಾಕ್ಕೊಂಡಿದ್ದೀನಿ ನಾನು ಸ್ವಲ್ಪ ನೋಡಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇದ್ರ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗಿ ಈ ಥರ ಕುದೀತಾ ಇರಬೇಕು. ಮಸಾಲೆ ಎಲ್ಲ ಸ್ವಲ್ಪ ಆಯಲ್ ಆಯಲ್ ಥರ ಆಗಬೇಕು. ಆವಾಗಲೂ ಗಂಟನೂ ಚೆನ್ನಾಗಿ ಕುದಿಸ್ಕೋಬೇಕು. ನಂತರ ಕ್ಯಾಪ್ಸಿಕಮ್ ಈ ಥರ ಅದ್ರೊಳಗಡೆ ಬೀಜ ಎಲ್ಲ ತಗೊಂಡು ಬರೀ ಈ ಥರ ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೊಂಡಿದ್ದೀನಿ ಮೀಡಿಯಮ್ ಆಗಿ. ಈ ಥರ ಮೀಡಿಯಮಾಗಿ ಕಟ್ ಮಾಡ್ಕೊಂಡು ಇದನ್ನು ಸಹ ಸ್ವಲ್ಪ ಹೊತ್ತು ಇದರಲ್ಲೇ ಕುಕ್ ಮಾಡ್ಕೊಳ್ಳಿ. ಚೆನ್ನಾಗಿ ಆಯಿಲ್ ಮೇಲ್ಗಡೆ ಬರೋವರೆಗೂ, ಚೆನ್ನಾಗಿ ಇದ್ರ ಸ್ಮೆಲ್ಲೆಲ್ಲ ಹೋಗುವವರೆಗೂ ಕುಕ್ ಮಾಡ್ಕೊಂಡು ನೋಡಿ. ಚೆನ್ನಾಗಿ ಕುಕ್ ಮಾಡ್ಕೊಂಡಿದ್ದೀನಿ ನಾನು. ಈ ಥರ ಆಗುತ್ತೆ ಸ್ವಲ್ಪ ಹೊತ್ತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ರೇ ಗೊತ್ತಾಗೋದಲ್ವಾ ನೋಡಿ. ಅದಕ್ಕೆ ಚಿಕನ್ ಹಾಕ್ಕೋತಿದ್ದೀನಿ, ತೊಳೆದಿಟ್ಕೊಂಡಿದ್ನಲ್ಲ ಆ ಚಿಕನ್ ಹಾಕ್ಕೋತಿದ್ದೀನಿ. ಅರ್ಧ ಕೆ ಜಿ ಚಿಕನ್. ಅದಕ್ಕೆ ಈ ಥರ ಪರ್ಫೆಕ್ಟಾಗಿ ನಾನು ಹೇಳೋ ಮೆಜರ್ಮೆಂಟಲ್ಲಿ ಈ ಥರ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಆಗುತ್ತೆ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಫುಲ್ಲು ಮಿಕ್ಸ್. ಸ್ವಲ್ಪನೂ ನೀರು ಹಾಕ್ಕೋಬಾರ್ದು. ಮಸಾಲೆ ರುಬ್ಬುವಾಗನೂ ಅಷ್ಟೇ, ಆಮೇಲೆ ಆಮೇಲೂ ಅಷ್ಟೇ, ನೀರು ಹಾಕ್ದೇನೆ ಇದನ್ನ ಕುಕ್ ಮಾಡ್ಕೋಬೇಕು ಅಷ್ಟೇ. ಅದರಲ್ಲೇ ನೀರು ಬಿಡುತ್ತೆ ಚಿಕನಲ್ಲಿ ನೋಡಿ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾನು ಮೂರು ವಿಷಲ್ ತಗೊಂಡಿದ್ದೀನಿ ಕುಕ್ಕರಲ್ಲಿ. ಸಣ್ಣ ಕುಕ್ಕರ್ ಇದು. ಮೂರು ವಿಷಲ್ ತಗೊಂಡು ನೋಡಿ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ. ನಾನು ನೀರು ಸ್ವಲ್ಪನೂ ಹಾಕ್ಕೊಂಡಿಲ್ಲ, ಜಾರ್ಗೂ ಹಾಕು ತೊಳ್ಕೊಂಡು ಹಾಕ್ಕೊಂಡಿಲ್ಲ ಸ್ವಲ್ಪನೂ ನೀರು. ನೋಡಿ, ಇದರಲ್ಲಿ ಎಷ್ಟು ನೀರು ಬಿಟ್ಟಿದೆ, ಈ ಥರ ಕರೆಕ್ಟಾಗಿ ಆಗಿದೆ. ನಮ್ಮ ಗ್ರೇವಿ ರೆಡಿಯಾಗಿದೆ. ಫಾಲ್ ಅಂತಲೂ ಹೇಳ್ತೀವಿ ನಾವು ಇದಕ್ಕೆ. ನನ್ನ ವೀಡಿಯೋನ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಇದೇ ಥರ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಅನ್ನದ ಜೊತೆ ಮತ್ತು ಚಪಾತಿ ಜೊತೆ ಎಲ್ಲದ್ರ ಜೊತೆನೂ ತಿನ್ಬೋದು. ಇದ್ರದ್ದು ಗ್ರೇವಿ ಸಖತ್ತಾಗೋಗುತ್ತೆ. Thanks for watching my videos. ಧನ್ಯವಾದಗಳು.